ತುಂಬಾ ಸಲ ಬಂದು ತೊಂದರೆ ಕೊಟ್ಟಿದ್ದಾನೆ. ಕಾಲೇಜ್ ಹತ್ರ, ಮನೆ ಹತ್ರ ಗಲಾಟೆ ಮಾಡಿದಾನೆ. ಇವಳ ಹೆಸರು ಕೆಡ್ಸೋ ಪ್ರಯತ್ನ ಎಲ್ಲಾ ರೀತಿಯಿಂದಾನೂ ಮಾಡ್ತಾನೆ ಬಂದಿದ್ದಾನೆ.
ಮತ್ತೆ ಇಷ್ಟು ದಿನ ಕಾದಿದ್ಯಾಕೆ? ಏನಕ್ಕೆ ಅವನ ಮೇಲೆ ಕೇಸ್ ಹಾಕ್ಲಿಲ್ಲ?
ಮಿಡಲ್ ಕ್ಲಾಸ್ ಹೆಣ್ಮಗ್ಳು ಸರ್ ನಾನು. ಆಚಾರ ಗಂಡ್ಬಿತ್ತಿರೋ ಅಮ್ಮ, ಅಕ್ಷರ ಗಂಟ್ ಬಿದ್ದಿರೋ ಅಪ್ಪ, ಅನಾಚಾರನ ಅತ್ಯಾಚಾರದ ಆರೋಪನ ಎದುರಿಸ್ತಾ ಇರೋ ನಾನು. ಧೈರ್ಯ ಬರ್ಲಿಲ್ಲ ಸರ್. ಯಾಕಂದ್ರೆ ಧೈರ್ಯ ತುಂಬೋರು ಯಾರೂ ಇರ್ಲಿಲ್ಲ. ಅತಿ ಭಯ ಆದ್ರೆ ಮತ್ತೆ ಭ್ರಮೆ ಆಗುತ್ತೆ ಅನ್ನೋ ವಿಚಾರನ ಕೇಳಿದಿರ ಅಲ್ವಾ ಸರ್? ಅಷ್ಟೇ ಅಲ್ಲ ಸರ್, ಈ ಸಮಾಜದಲ್ಲಿ ಒಬ್ಬ ಹೆಣ್ಣು ಮಗಳು ಡಿವೋರ್ಸ್ ಕೊಡೋದಕ್ಕೆ ಮುಂದೆ ಬರ್ತಾಳೆ ಅಂತಂದ್ರೆ ಅವಳದೇ ತಪ್ಪಿದೆ ಅಂತ ನೋಡ್ತಾರಲ್ವಾ ಸರ್?